ಏಳನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರರ ಪ್ರತಿಭಟನೆ. ಪ್ರತಿ ಟನ್ಗೆ 3,500 ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಬಳಿ ಈ ಒಂದು ಪ್ರತಿಭಟನೆ ನಡೀತಾ ಇರೋದು. ಗುರ್ಲಾಪುರ ಕ್ರಾಸ್ ಬಳಿ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರತಿಭಟನೆ. ರೈತರ ಹೋರಾಟಕ್ಕೆ ಬಲ ತುಂಬಿದ BY Vijayendra. ಬೇಡಿಕೆಯನ್ನ ಇಟ್ಕೊಂಡು ಈ ಪ್ರತಿಭಟನೆಯ ಹಾದಿಯನ್ನ ರೈತರು ಹಿಡಿದಿದ್ದಾರೆ. ಮಹಾರಾಷ್ಟ್ರದಲ್ಲಿ 3,600 ರೂಪಾಯಿ ಕೊಡ್ತಾ ಇದ್ದಾರೆ, ನಮಗ್ ನೀವು 3,200 ರೂಪಾಯಿ ಅಂತ ಹೇಳ್ತಾ ಇದ್ದೀರಾ. ಈ ಬೆಲೆ ಸಾಕಾಗೋದಿಲ್ಲ ಅನ್ನೋದನ್ನ ಇಲ್ಲಿ ಹೇಳಲಾಗ್ತಾ ಇದೆ. 3,500, 3,500 ರೂಪಾಯಿ ಕೊಡ್ಲೇಬೇಕು ಅನ್ನುವಂಥದ್ದು ಆಗ್ರಹ ಪ್ರತಿ ಟನ್ಗೆ. ಬಟ್ DC ಅವರು ಮಾತನಾಡಿದಂಥ ಸಂದರ್ಭದಲ್ಲಿ 3,200ರವರೆಗೂ ಮಾತನಾಡಲಾಗಿತ್ತು. ಬಟ್ ಅದು ಸಾಧ್ಯವೇ ಇಲ್ಲ. ಮಹಾರಾಷ್ಟ್ರದಲ್ಲಿ ಹೆಂಗೆ ಹೆಂಗೆ ಆಗ್ತಾ ಇದೆಯೋ ನಮ್ಮಲ್ಲೂ ಕೂಡ ಅದೇ ತರ ಆಗ್ಬೇಕು, ತುಂಬಾ ನಷ್ಟವನ್ನ ಅನುಭವಿಸ್ಕೊಂಡು ನಾವಿರ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನ ಕಬ್ಬು ಬೆಳೆಗಾರರು ಹೇಳ್ತಾ ಇರೋದು. ಇದೀಗ ಅಕ್ಕಪಕ್ಕದ ಜಿಲ್ಲೆಗೂ ಕೂಡ ಈ ಒಂದು ಪ್ರತಿಭಟನೆ ಹಬ್ಬುವಂತ ಸಾಧ್ಯತೆಗಳಿದೆ. ಇದರ ಬೆನ್ನಲ್ಲೇ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಇದೀಗ BY Vijayendra ಬಿಜೆಪಿಯ ರಾಜ್ಯಾಧ್ಯಕ್ಷರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರೋದು. ಅವರ ಹುಟ್ಟುಹಬ್ಬ, ಅವರ ಜನ್ಮದಿನ ಆದ್ರೂ ನಾನು ಈ ಜನ್ಮದಿನವನ್ನ ರೈತರ ಜೊತೆಗೆ ಆಚರಣೆ ಮಾಡ್ತೀನಿ, ರೈತರಿಗೆ ನ್ಯಾಯ ಸಿಗ್ಬೇಕು ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ನೋಡಿ, ಕಬ್ಬು ಬೆಳೆಗಾರರು ಒಂದಷ್ಟು ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಅದು ಕಬ್ಬು ತೂಕ ಹಾಕುವಂತ ವಿಚಾರದಿಂದ ಹಿಡಿದು, ಬೆಲೆಯನ್ನ ನಿಗದಿ ಮಾಡುವಂತ ವಿಚಾರದಿಂದ ಹಿಡಿದು, SMS ಮಾಡಬೇಕು ಅಂದ್ರೆ ಇಷ್ಟು ಕೊಟ್ಟಿದ್ದೀವಿ ಇಷ್ಟು ಬಾಕಿ ಇದೆ ಅನ್ನೋದನ್ನು ಕೂಡ SMS ಮಾಡಬೇಕು ಅನ್ನೋದನ್ನ ಹಿಡಿದು ಒಂದಷ್ಟು ಬೇಡಿಕೆ. ಯಾಕಂದ್ರೆ ಬಹಳಷ್ಟು ಬಾರಿ ನಮ್ಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಈ ಕೊಡ್ತೀವಿ ಈ ಕೊಡ್ತೀವಿ ಅಂತ ಹೇಳಿ ದುಡ್ಡು ಕೊಟ್ಟಿದ್ದು ಇಲ್ಲ, ನಾವು ಪ್ರತಿ ಬಾರಿಯೂ ಕೂಡ ಯಾಮಾರೋದಕ್ಕೆ ಮೋಸ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ರೈತರು ಹೇಳ್ತಾ ಇರೋದು. ಹಾಗಾಗಿ ಈ ಬಾರಿ ಹಿಡಿದಿರುವಂತ ಪಟ್ಟನ್ನ ಮತ್ತಷ್ಟು ಬಿಗಿಗೊಳಿಸ್ತಾ ಇದ್ದಾರೆ. ಈಗ ಆಲ್ರೆಡಿ 7ನೇ ದಿನಕ್ಕೆ ಕಾಲಿಟ್ಟಿದೆ ಈ ಒಂದು ಹೋರಾಟ ಮತ್ತು ಪ್ರತಿಭಟನೆ ಅನ್ನೋದು. ಇದು ಹೀಗೆ ಮುಂದುವರಿತು ಅಂತಂದ್ರೆ ನಾವು ಇದನ್ನು ಮತ್ತಷ್ಟು ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ನೋಡಿ, ಮಹಾರಾಷ್ಟ್ರದಲ್ಲಿ ಪ್ರತಿ ಟನ್ನಿಗೆ 3,600 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ನಮ್ಮಲ್ಲೂ ಕೂಡ ಅಷ್ಟೇ ನಿಗದಿ ಮಾಡ್ಬೇಕಲ್ಲ. ಹೋಗ್ಲಿ, 3,500 ಅಂತನಾದ್ರೂ ನಿಗದಿ ಮಾಡಿ. ತೀರಾ ಕಡಿಮೆ ಅಂತಂದ್ರೆ ನಮಗದು ಹಿನ್ನಡೆ ಆಗತ್ತೆ, ಮೋಸ ಆಗತ್ತೆ, ಅನ್ಯಾಯ ಆಗತ್ತೆ. ಅಲ್ಲೆಲ್ಲ ಒಂದೇ ಟೈಮ್ಗೆ ಹಣವನ್ನ ಜಮೆ ಮಾಡ್ತಾರೆ, ಅದಾದ್ಮೇಲೆ ನಾವು ಕಟಾವು ಮಾಡ್ತೀವಿ. ಇಲ್ಲಿ ಹಂಗಲ್ಲ, ಕಂತು ವೈಸ್ ಅನ್ನೋ ಥರದಲ್ಲಿ ಮಾತಾಡ್ತಾರೆ. ಇದು ಕೂಡ ನಮಗೆ ಹಿನ್ನಡೆ ಆಗತ್ತೆ, ಅನ್ಯಾಯ ಆಗತ್ತೆ, ನಷ್ಟದಲ್ಲಿ ಇದ್ದೀವಿ, ಎಷ್ಟು ವರ್ಷ ಅಂತ ಹೀಗೆ ಇರ್ಲಿಕ್ಕಾಗತ್ತೆ ಅನ್ನೋದು ರೈತರ ಪ್ರಶ್ನೆ ಆಗಿದೆ. ಈಗಾಗಲೇ ಬೆಳಗಾವಿಯ ನಾಯಕರುಗಳು ಭೇಟಿ ಆಗಿದ್ದಾರಾ, ಕಾಂಗ್ರೆಸ್ನವರು ಮಾತಾಡಿದಾರ ರೈತರ ಜೊತೆಗೆ ಅಂತ ಅಂದ್ರೆ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಸಹಜವಾಗಿಯೇ ಈ ಪ್ರತಿಭಟನೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ನೋಡಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ಸರ್ಕಾರ ಏನ್ ಮಾಡುತ್ತೆ ಅನ್ನೋದು ಪ್ರಶ್ನೆ. ಈಗ ಆಲ್ರೆಡಿ 7ನೇ ದಿನ ಕಾಲಿಟ್ಟಿದೆ ಅಲ್ವಾ? ಸೊ ಹೀಗಿರ್ಬೇಕಾದ್ರೆ ಸರ್ಕಾರದ ನಡೆಗೇನು, ಸರ್ಕಾರ ಮಣಿಯತ್ತ ಈ ಹೋರಾಟಕ್ಕೆ, ರೈತ ಪರವಾಗಿ ಚಿಂತನೆಯನ್ನ ಮಾಡುತ್ತಾ ಅಂತ ರಾಷ್ಟ್ರೀಯ ಹೆದ್ದಾರಿ ತಡೆಯುವಂತ ಬೆದರಿಕೆಗೆ ಹಾಗಿದ್ರೆ ಬೆದರ್ ಬಿಡುತ್ತಾ ಸರ್ಕಾರ? ಪ್ರತಿಭಟನಾ ಸ್ಥಳಕ್ಕೆ ಸಚಿವ ಎಚ್.ಕೆ. ಪಾಟೀಲ್ ಭೇಟಿ. ಸಿಎಂ ನಿರ್ದೇಶನದ ಮೇರೆಗೆ ಇವತ್ತು ಎಚ್.ಕೆ. ಪಾಟೀಲ್ ಅವರು ಭೇಟಿ ಕೊಡ್ತಾ ಇರೋದು. ಇಲ್ಲಿವರೆಗೂ ಯಾರು ಭೇಟಿ ಕೊಟ್ಟಿರ್ಲಿಲ್ಲ. ಅಂದ್ರೆ ಹೇಳಿಕೊಳ್ಳುವಂತ ಮಟ್ಟಿಗೆ ಸರ್ಕಾರದ ಮಟ್ಟಿಗೆ ಮಾತುಕತೆ ನಡೆಸೋದು, ಅವ್ರ ಜೊತೆಗೆ ಒಂದು ಸಂಧಾನ ಮಾಡೋದು, ಇಲ್ಲ ನಿಮ್ ಜೊತೆಗೆ ನಾವಿದ್ದೀವಿ, ಇವತ್ತೆಲ್ಲ ನಾಳೆ ಇದನ್ನ ಈಡೇರಿಸ್ತೀವಿ, ಅಥವಾ ಆಯ್ತು ನೋಡೋಣ ಬನ್ನಿ, ಈ ಪ್ರತಿಭಟನೆಯನ್ನ ಕೈ ಬಿಡಿ, ಇದನ್ನ ಯಾರು ಹೇಳಿದ್ದಿಲ್ಲ. ಆದ್ರೆ ಈಗ ಯಾವಾಗ ಈ ಪ್ರತಿಭಟನೆ ಒಂದು ಬೇರೆ ಹಂತಕ್ಕೆ ಹೋಯ್ತು ಅಥವಾ ಬಿಜೆಪಿ ಕೂಡ ಇದರಲ್ಲಿ ಭಾಗಿಯಾಗೋದಕ್ಕೆ ಶುರು ಆಯ್ತು, ಈಗ ಎಚ್.ಕೆ. ಪಾಟೀಲ್ ಅವರಿಗೆ ಭೇಟಿಯಾಗಿ ಮಾತಾಡಿ ಅಂತ ಹೇಳಿದಾರಂತೆ. ಹಾಗಾಗಿ ಇವತ್ತು ಭೇಟಿ ಕೊಡ್ತಾ ಇದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ಗುರ್ಲಾಪುರ ಕ್ರಾಸ್ಗೆ ಸಚಿವರು ಭೇಟಿ ಕೊಡ್ತಾರೆ. ಸರ್ಕಾರದಿಂದ ಸಂದೇಶವನ್ನ ಹೊತ್ತು ತರ್ತಾರ ಎಚ್.ಕೆ. ಪಾಟೀಲ್? ಸರ್ಕಾರದ ಕಡೆಯಿಂದ ಯಾವ್ದಾದ್ರೂ ಒಂದು ವಿಚಾರವನ್ನ ತಂದು ಇಲ್ಲ ಹೀಗೆ ಮಾಡೋಣ ಅನ್ಕೊಂಡಿದೀವಿ, ನಿಮಗಿದು ಓಕೆನಾ ಅಂತ ಸಂಧಾನ ಮಾಡೋ ಕೆಲಸವನ್ನ ಮಾಡ್ತಾರಾ ಅನ್ನೋದೊಂದು ಪ್ರಶ್ನೆ ಇದೆ. ಈ ಹಿನ್ನೆಲೆಯಲ್ಲಿ ಮತ್ತಷ್ಟು ರೈತರು ಜಮಾವಣೆ ಆಗಬಹುದಾದ ಸಾಧ್ಯತೆ ಇದೆ. ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಸರ್ಕಾರದ ಕಡೆಯಿಂದ ಒಬ್ರು ಬರ್ತಾ ಇದ್ದಾರೆ ಅಂತ ಅಂದಾಗ ಮತ್ತಷ್ಟು ಸಂಖ್ಯೆಯಲ್ಲಿ ರೈತರು ಭಾಗಿಯಾಗಬಹುದಾದ ಸಾಧ್ಯತೆ ಇದೆ. ಇನ್ನು ಸಂಧಾನ ವಿಫಲ ಆದ್ರೆ ಪ್ರತಿಭಟನಾ ಕಿಚ್ಚು ಕೂಡ ಹೆಚ್ಚಾಗಬಹುದು. ರಾಜ್ಯ ಹೆದ್ದಾರಿ ಬಳಿಕ ರಾಷ್ಟ್ರೀಯ ಹೆದ್ದಾರಿಯನ್ನ ಕೂಡ ಟಾರ್ಗೆಟ್ ಮಾಡ್ಕೊಳ್ಬಹುದು. ರೈತರು ಈಗಾಗಲೇ ಗಡುವು ಕೊಟ್ಟಿದ್ದೆಲ್ಲ ಮುಗಿತಾ ಬಂತು, ಇನ್ನೂ ಕೂಡ ಭರವಸೆಯಾಗಿಯೇ ಇದೆ, ಈಡೇರಿಸಿಲ್ಲ ಅಥವಾ ಒಂದ್ ಸಂಧಾನ ಮಾಡೋದಕ್ಕೆ ಬರ್ತಾ ಇಲ್ಲ ಅಥವಾ ನಾವು ಹೇಳ್ತಿರೋದು ಒಪ್ಕೊಳ್ತಾ ಇಲ್ಲ ಅಂದಾಗ ಈ ಪ್ರತಿಭಟನೆಯನ್ನ ಮತ್ತಷ್ಟು ಜಾಸ್ತಿ ಮಾಡ್ತಾರೆ. ಆಗ ಸರ್ಕಾರಕ್ಕೆ ಅದು ತೀವ್ರ ರೀತಿಯಾದಂತಹ ಕಷ್ಟ ಆಗ್ಬಹುದು. ಸರ್ಕಾರ ಮಣಿಯಲೇಬೇಕಾದಂತ ಪರಿಸ್ಥಿತಿ ಬಂದ್ರೂ ಆಶ್ಚರ್ಯ ಇಲ್ಲ. ಹಾಗಾಗಿ ಇವತ್ತು ಎಚ್.ಕೆ. ಪಾಟೀಲ್ ಅವರು ಭೇಟಿಯಾಗಿ ಏನ್ ಹೇಳ್ತಾರೆ, ಏನ್ ಮಾತಾಡ್ತಾರೆ, ಅದಕ್ಕೆ ರೈತ ನಾಯಕರುಗಳು ಒಪ್ಕೊಳ್ತಾರಾ, ಸ್ವಲ್ಪ ದಿನದ ಮಟ್ಟಿಗೆ ಪ್ರತಿಭಟನೆ ಮುಂದೂಡ್ತಾರಾ, ಅಥವಾ ಯಾರು ಬಂದು ಏನೇ ಮಾತಾಡಿದ್ರು, ಏನೇ ಸಮಜಾಯಿಷಿ, ಏನೇ ಸಂಧಾನ, ಏನೇ ಮಾತುಕತೆ ನಡೆಸಿದ್ರು ಕೂಡ ಬಿಲ್ಕುಲ್ ನಾವ್ ಯಾವ್ದಕ್ಕೂ ಒಪ್ಪಲ್ಲ, ನಮ್ ನಿರ್ಧಾರ ಏನಿದೆ ಅದಕ್ಕೆ ನಾವು ಕಟುಬದ್ಧವಾಗಿರ್ತೀವಿ, ನಮ್ಮ ನಿರ್ಧಾರಕ್ಕೆ ನೀವು ಬಂದ್ರೆ ಮಾತ್ರ ಓಕೆ ಅಂತ ಹೇಳಿ ಈ ಪ್ರತಿಭಟನೆಯನ್ನ ಮುಂದುವರಿಸ್ತಾರಾ, ಅಥವಾ ಎಚ್.ಕೆ. ಪಾಟೀಲ್ ಅವರು ಏನಾದ್ರೂ ಸಂಧಾನ ಮಾಡಿ, ಇಲ್ಲ ಈಗ ಸದ್ಯಕ್ಕೆ 300 ರೂಪಾಯಿ, 3300 ರೂಪಾಯಿಗೆ ಒಪ್ಕೊಳ್ಳಿ, ಅದಾದ್ಮೇಲೆ ನೋಡೋಣ, ಅಥವಾ ಸ್ವಲ್ಪ ಟೈಮ್ ಬೇಕು, ಇನ್ನು ಜನವರಿ ತನಕ ನೋಡೋಣ, ಈ ಥರದ್ದು ಏನಾದ್ರು ಹೇಳಿದಾಗ ಅದಕ್ಕೆ ಒಪ್ಕೊಳ್ತಾರಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಗೊತ್ತಿಲ್ಲ ಏನ್ ಮಾತಾಡ್ತಾರೆ, ಏನ್ ಚರ್ಚೆಗಳ ಆಗತ್ತೆ ಅನ್ನೋದು ಸಹಜವಾಗಿ ಕುತೂಹಲ ಅಂತೂ ಇದ್ದೇ ಇದೆ. ಇನ್ನು ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರ ಅಹೋರಾತ್ರಿ ಪ್ರತಿಭಟನೆ, ರೈತರೊಂದಿಗೆ ಪ್ರತಿಭಟನಾ ಸ್ಥಳದಲ್ಲಿ ಮಲಗಿದ್ದ BY Vijayendra. ಪ್ರತಿಭಟನೆಗೆ ಸಾಥ್ ಕೊಟ್ಟ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಈರಣ್ಣ ಕಡಾಡಿ ಸೇರಿ ಕೆಲ ಬಿಜೆಪಿ ನಾಯಕರುಗಳು ಸಾಥನ್ನ ಕೊಟ್ಟಿದ್ದಾರೆ. ಈ ರೈತರ ಪ್ರತಿಭಟನೆಗೆ ಬಲ ತುಂಬೋದಕ್ಕೆ ಅಂತ ಬಿಜೆಪಿಗರ ಎಂಟ್ರಿ ಆಗಿದೆ. ಈ ಪ್ರತಿಭಟನೆಯಲ್ಲಿ ರಾಜಕೀಯ ಲಾಭಿಯನ್ನ ನೋಡ್ತಾ ಇದ್ದಾರಾ ಅಂತ ಅಂದ್ರೆ ಎಲ್ಲ ವಿಚಾರದಲ್ಲೂ ರಾಜಕೀಯ ಲಾಭಿ ಅನ್ನೋದು, ರಾಜಕೀಯ ಲೆಕ್ಕಾಚಾರ ಅನ್ನೋದು ಇದ್ದೇ ಇರತ್ತೆ. ಬಟ್ ಹೆಂಗೋ ರೈತರಿಗೊಂದು ಆನೆ ಬಲ ಬರುತ್ತಲ್ವಾ, ರೈತರ ಪರವಾಗಿ ಯಾರೋ ನಿಂತು ಧ್ವನಿ ಎತ್ತುತ್ತಾರಲ್ವಾ, ಅದೊಂದು ಪ್ರಶ್ನೆ. ಸೊ ಹಾಗಾಗಿ ಈಗ ವಿಜಯೇಂದ್ರ ಅವರು ಕೂಡ ಸ್ವತಃ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರೋದು. ಮತ್ತಿವತ್ತು ಅವರ ಜನ್ಮದಿನ ಬೇರೆ, ಹಾಗಾಗಿ ನನ್ನ ಹುಟ್ಟು ಹಬ್ಬವನ್ನ ಈ ಪ್ರತಿಭಟನೆಯಲ್ಲೇ ಭಾಗಿಯಾಗೋದ್ರ ಮುಖಾಂತರವಾಗಿ ನಾನು ಆಚರಿಸ್ಕೊಳ್ತೀನಿ ಅಂತ ನಿನ್ನೆನೆ ಹೇಳಿದ್ರು. ಸೊ ರೈತರ ಜೊತೆಗೆ ಕೂತಿದ್ದಾರೆ, ರೈತರ ಜೊತೆಗೆ ಇದ್ದಾರೆ, ರೈತರ ಜೊತೆಗೆ ಮಾತಾಡ್ತಾ ಇದ್ದಾರೆ, ರೈತರಿಗೊಂದು ಭರವಸೆ, ನಿಮ್ ಜೊತೆಗೆ ನಾವಿದೀವಿ ಅನ್ನೋ ಥರದೊಂದು ಭರವಸೆಯನ್ನು ಕೊಡುವಂತ ಕೆಲಸವನ್ನ ಕೂಡ ಈ ಮುಖಾಂತರವಾಗಿ ಮಾಡ್ತಾ ಇದ್ದಾರೆ. ಸಹಜವಾಗಿ ಒಂದು ಸರ್ಕಾರ ಅಧಿಕಾರದಲ್ಲಿ ಇರುವಾಗ ಆ ಸರ್ಕಾರದ ವಿರುದ್ಧ ಯಾವ್ದಾದ್ರು ಒಂದು ಪ್ರತಿಭಟನೆ ಹೋರಾಟ ನಡೀತಾ ಇದೆ ಅಂತಂದಾಗ ಆ ಹೋರಾಟಕ್ಕೆ ವಿರೋಧ ಪಕ್ಷದವರು ವಿಪಕ್ಷಗಳು ಕೈ ಜೋಡಿಸಿದಾಗ ಆ ಹೋರಾಟ ಮತ್ತಷ್ಟು ತೀವ್ರತೆ ಆಗುತ್ತೆ. ಸರ್ಕಾರಕ್ಕೆ ಅದು ಮುಜುಗರ ಆಗ್ಬೋದು, ಮುಖಭಂಗ ಆಗ್ಬೋದು, ಡ್ಯಾಮೇಜ್ ಆಗ್ಬೋದು, ಎಫೆಕ್ಟ್ ಆಗ್ಬೋದು, ಇನ್ನೊಂದು ಮತ್ತೊಂದು. ಸೊ ಅದೇ ಕೆಲಸವನ್ನು ಇಲ್ಲೂ ಕೂಡ ಮಾಡ್ತಾ ಇದ್ದಾರೆ. ರೈತರಿಗೊಂದು ಖುಷಿ, ಯಾರೋ ಒಬ್ಬ ಜನನಾಯಕ ನಮ್ಮ ಜೊತೆಗೆ ಒಂದು ಕೂತಿದಾರಲ್ಲ, ರೈತರಿಗೇನು ಹೇಳಿ, ಅವರ ಬೇಡಿಕೆಗಳು ಈಡೇರಬೇಕು, ಕಷ್ಟಗಳ ಆಗಬಾರ್ದು, ಮೋಸ ಆಗಬಾರ್ದು, ಅನ್ಯಾಯ ಆಗಬಾರ್ದು. ಅದು BJPಗರು ಬಂದರೂ ಓಕೆ, JDSನವ್ರು ಬಂದರೂ ಓಕೆ, ಕಾಂಗ್ರೆಸ್ನವ್ರು ಬಂದರೂ ಓಕೆ, ನಮ್ಮ ಪರವಾಗಿ ಧ್ವನಿ ಎತ್ತಕ್ಕೆ ಯಾರಾದರೂ ಒಬ್ರು ಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ವಿಜಯೇಂದ್ರ ಅವರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರೋದು ರೈತರಿಗೆ ಹರ್ಷ ಅಂತ ಅನಿಸ್ತಾ ಇದೆ. ಸೊ ಬಿಜೆಪಿ ಭಾಗಿಯಾಗಿರೋದ್ರಿಂದ ಕಾಂಗ್ರೆಸ್ ಇದ್ರ ಬಗ್ಗೆ ಸ್ವಲ್ಪ ಬೇಗನೆ ತಲೆ ಕೆಡಿಸ್ಕೊಳ್ಬಹುದು, ಚಿಂತನೆ ಮಾಡ್ಬೋದು, ಯೋಚನೆಯನ್ನ ಮಾಡಬಹುದು. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಹೋರಾಟ 7ನೇ ದಿನ ಕಾಲಿಡ್ತಾ ಇದೆ, ಬಿಜೆಪಿಗರು ಕೂಡ ಸಾಥ್ ನೀಡ್ತಾ ಇದ್ದಾರೆ. ಇವತ್ತು ಸರ್ಕಾರದ ವತಿಯಿಂದ HK Patil ಅವರು ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇವತ್ತಿನ ಬೆಳವಣಿಗೆ, ಇವತ್ತಿನ ಹೈಲೈಟ್ಸ್ ನೋಡೋದಾದ್ರೆ ಶ್ರೀಧರ್.
ಮಿತಿ ಏನು ಕಬ್ಬು ಬೆಳೆಗಾರರ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ದಾಪುರ್ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ಏನಿದೆ, ಅವರ ಪ್ರತಿಭಟನೆ 7ನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದು. ಈಗಾಗಲೇ ಕಬ್ಬು ಬೆಳೆಗಾರರ ಪ್ರತಿಭಟನೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ನಿನ್ನೆಯಿಂದಲೇ ಸಾಥ್ ಕೊಟ್ಟಿರ್ತಕ್ಕಂಥದ್ದು. ತಡ ರಾತ್ರಿ ಕೂಡ ರೈತರೊಂದಿಗೆ ಒಂದು ಏನು ರಾಜ್ಯ ಹೆದ್ದಾರಿಯಲ್ಲಿ ಮಲ್ಲಿಕೊಂಡು ಒಂದು ಪ್ರತಿಭಟನೆಗೆ ಒಂದು ಬೆಂಬಲ ಸೂಚಿಸುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಕೂಡ ಪ್ರತಿಭಟನೆಯಲ್ಲಿ ವಿಜಯೇಂದ್ರ ಅವರನ್ನು ಭಾಗವಹಿಸಿದ್ದಾರೆ. ಇವತ್ತು ವಿಜಯೇಂದ್ರ ಬರ್ತ್ಡೇ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯೇ ಅವರ ಜನ್ಮ ದಿನಾಚರಣೆಯನ್ನ ಪ್ರತಿಭಟನಾ ಸ್ಥಳದಲ್ಲಿ ರೈತರು ಆಚರಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಒಂದು ಭಾಗ. ಆದ್ರೆ ಮತ್ತೊಂದು ಕಡೆ ಇವತ್ತು ಏನು ಕಬ್ಬು ಬೆಳೆಗಾರರ ಡಿಮಾಂಡ್ ಏನಿದೆ, ರೈತರ ಡಿಮಾಂಡ್ ಇರ್ತಕ್ಕಂಥದ್ದು ಪ್ರತಿ ಟನ್ಗೆ 3500 ರೂಪಾಯಿ ದರ ಕೊಡ್ಲೇಬೇಕು ಅಂತ ಪಟ್ಟಣ ಹಿಡಿದಿದ್ದಾರೆ. ಈಗಾಗಲೇ ಸಕ್ಕರೆ ಕಾರ್ಖಾನೆಗಳು ಕೇಂದ್ರ ಸರ್ಕಾರದ ಏನು FRP ಪ್ರಕಾರ 3050 ರೂಪಾಯಿ ಕೊಡೋದಕ್ಕೂ ಕೂಡ ಮುಂದಾಗಿದ್ದು, ಈಗ ಏನಂದ್ರೆ ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿದ ಬಳಿಕ 3200ಗೆ ಒಪ್ಪಿಗೆ ಸೂಚಿಸಿದವು. ಆದ್ರೂ ಕೂಡ ರೈತರು ತಮ್ಮ ಪಟ್ಟು ಸಡಿಲಿಸಿದ ಕಾರಣಕ್ಕಾಗಿ ಮತ್ತೆ ಆ ಒಂದು ದರವನ್ನ ಹೆಚ್ಚಿಸುವಂತೆ ಹೇಳಿ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೆ ಸಕ್ಕರೆ ಕಾರ್ಖಾನೆಗಳಿಂದ ಯಾವುದೇ ರೀತಿಯ ಒಂದು ಸ್ಪಷ್ಟವಾದಂತ ನಿರ್ಧಾರ ಬಂದಿಲ್ಲ. ಆದ್ರೆ ಈಗ ಸರ್ಕಾರದ ಪರವಾಗಿ ಪ್ರತಿನಿಧಿಯಾಗಿ HK Patil ಅವರು ಇವತ್ತು ಪ್ರತಿಭಟನಾ ಸ್ಥಳಕ್ಕೆ ಬರಲಿದ್ದಾರೆ. ಇವತ್ತು ಮಧ್ಯಾಹ್ನ ಒಂದು HK Patil ಪ್ರತಿಭಟನಾ ಸ್ಥಳಕ್ಕೆ ಬರ್ತಾರೆ. ಜೊತೆಗೆ ಸರ್ಕಾರವೇ ಒಂದು ಇನ್ನೊಂದು ಈ ಒಂದು ರೈತರ ಏನು ಡಿಮಾಂಡ್ ಇದೆ, ಡಿಮಾಂಡ್ಗೆ ಪೂರೈಸುವಂತ ನಿಟ್ಟಿನಲ್ಲಿ ಕಳೆದ ಬಾರಿ ಹೇಗೆ ಚಳಿಗಾಲ ಈ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ 150 ರೂಪಾಯಿ ಹಣವನ್ನ ಸರ್ಕಾರವೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿತ್ತು. ಹಾಗೆ ಈಗ ಸರ್ಕಾರ ಏನಾದ್ರು ಮತ್ತೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡುತ್ತಾ, ಅಂದ್ರೆ 3200 ರೂಪಾಯಿಗೆ ಮತ್ತೆ 100 ರೂಪಾಯಿಯನ್ನ ಸೇರಿಸಿ 3300 ರೂಪಾಯಿ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದಾವೆ. 3300 ರೂಪಾಯಿಗೆ ರೈತರು ಒಪ್ಪಿಕೊಳ್ತಾರಾ ಅಥವಾ ಇಲ್ಲ ಅನ್ನುವಂಥ ಬಹಳ ಪ್ರಶ್ನೆ ಇಲ್ಲಿ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಒಂದ್ ವೇಳೆ ರೈತರು 3300 ರೂಪಾಯಿಗೆ ಒಪ್ಪಿಕೊಂಡ್ರೆ ಇವತ್ತು ಏನು ನಿರಂತರ ನಡೆದಂತ 7 ದಿನಗಳ ಪ್ರತಿಭಟನೆ ಏನಿದೆ, ಪ್ರತಿಭಟನೆ ಇವತ್ತು ಅಂತ್ಯ ಆಗುತ್ತೆ. ಒಂದ್ ವೇಳೆ ಈ ಒಂದು ಏನು ಸರ್ಕಾರದ ಪ್ರಸ್ತಾವನೆಯನ್ನು ಕೂಡ ಏನು ರೈತರು ಒಪ್ಪಿಗೆ ಸೂಚಿಸದೇ ಇದ್ದರೆ ಆ ಒಂದು ರೈತ ಚಳವಳಿ ಮತ್ತಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತೆ. ಇದೇ ನವೆಂಬರ್ 7ರಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡೋದಕ್ಕೆ ನಿರ್ಧಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕರೆಯನ್ನು ಕೂಡ ಈಗ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನಪ್ಪ ಪೂಜಾರಿ ಕೂಡ ಕರೆ ಕೊಟ್ಟಿದ್ದಾರೆ. ಅಂದ್ರೆ ಏನು ಉತ್ತರ ಕರ್ನಾಟಕದಲ್ಲಿ ಬರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗಳೇನಿದಾವೆ ಅಥವಾ ರಾಜ್ಯದಲ್ಲಿ ಬರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗಳೇನಿದಾವೆ, ಅಲ್ಲೆಲ್ಲವೂ ಕೂಡ ರೈತರು ರಸ್ತೆಗಳಿದ್ದು ಬಂದ್ ಮಾಡಲಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಈ ಹೋರಾಟದ ಕೇಂದ್ರೀಕೃತವಾಗಿ ಏನಂದ್ರೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹತ್ತರ್ಗಿ ಟೋಲ್ ಏನಿದೆ, ಹತ್ತರ್ಗಿ ಟೋಲ್ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರೈತರು ಜಮಾವಣೆಗೊಂಡು ಸಂಪೂರ್ಣವಾಗಿ ಬಂದ್ ಮಾಡ್ಬೇಕು ಅನ್ನೋಂತ ಒಂದು ನಿರ್ಧಾರವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಕಾರಣಕ್ಕಾಗಿ ಈ ಒಂದು ಏನು ಈಗ ಎಚ್ಚರಿಕೆ ಕೊಟ್ಟ ಬೆನ್ನಲ್ಲೇ ಸರ್ಕಾರ ಕೂಡ ಈಗ ಅಲರ್ಟ್ ಆಗಿದೆ. ಸರ್ಕಾರ ಕೂಡ ಈಗ ತಕ್ಷಣವೇ ರೈತರ ಏನು ಡಿಮಾಂಡ್ ಇದೆ, ಡಿಮಾಂಡ್ ಅನ್ನು ಸ್ಪಂದಿಸುವಂತ ನಿಟ್ಟಿನಲ್ಲಿ ರೈತ ಸರ್ಕಾರವು ಏನು ರೈತರಿಗೂ ಒಂದು ಅನುಕೂಲ ಆಗಿರ್ಬೇಕು, ಸಕ್ಕರೆ ಕಾರ್ಖಾನೆಗಳು ಕೂಡ ಏನು ನಡಿಬೇಕು. ಹಾಗಾಗಿ ಅಂದ್ರೆ ಸಕ್ಕರೆ ಕಾರ್ಖಾನೆಗಳು ಬಂದಾಗಬೇಕು, ರೈತರಿಗೆ ನಷ್ಟ. ಈ ಎರಡರ ಮಧ್ಯೆ ನಡೀತಕ್ಕಂಥ ಸಂಘರ್ಷ ಏನಿದೆ, ರೈತರು ಸಕ್ಕರೆ ಕಾರ್ಖಾನೆಗಳ ಮಧ್ಯೆ ನಡೀತಕ್ಕಂಥ ಸಂಘರ್ಷ ಏನಿದೆ, ಸಂಘರ್ಷವನ್ನ ತಪ್ಪಿಸುವ ನಿಟ್ಟಿನಲ್ಲಿ ಒಂದು ಉಪಾಯ ಹುಡುಕುವಂತ ಪ್ರಯತ್ನ ಸರ್ಕಾರ ಮಾಡಲಿದೆ ಅಂತ ಹೇಳ್ಬೋದು. ಒಂದು ಅಂಶ ಗಮನಿಸಬೇಕಂದ್ರೆ ರೈತರ ಪ್ರಮುಖವಾದಂತ ಮೂರು ಬೇಡಿಕೆಗಳಿರ್ತಕ್ಕಂಥದ್ದು ಏನಂದ್ರೆ, ಒಂದು ಸದ್ಯಕ್ಕೆ ಈಗ ಏನು ಪ್ರತಿ ಟನ್ಗೆ 3,500 ರೂಪಾಯಿ ದರವನ್ನು ಕೊಡಬೇಕು ಅನ್ನೋ ಒಂದು ಡಿಮಾಂಡ್ ಇರ್ತಕ್ಕಂಥದ್ದು. ಎರಡನೇದಾಗಿ ಕೇಂದ್ರ ಸರ್ಕಾರ ಏನು FRP ದರ ನಿಗದಿ ಮಾಡಿದೆ, ಅಂದ್ರೆ ರಿಕವರಿ ಆಧಾರದ ಮೇಲೆ 10.25ಗೆ ಏನು 3,500 ರೂಪಾಯಿ ದರವನ್ನು ನಿಗದಿ ಮಾಡಿದೆ. ಆ ರಿಕವರಿ ಏನಿದೆ ಅದು 9ಕ್ಕೆ ಇಳಿಸಬೇಕು ಅನ್ನೋಂತ ಒಂದು ಒತ್ತಾಯ ಇರ್ತಕ್ಕಂಥದ್ದು. ಜೊತೆಗೆ ಸಕ್ಕರೆ ಕಾರ್ಖಾನೆಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಒಂದು ಏನು ತೆರಿಗೆ ಕೂಡ ಹೋಗುತ್ತೆ. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಲಾ ಒಂದೊಂದು ಸಾವಿರ ರೂಪಾಯಿನ ಸೇರಿಸಿ ಕೊಡಬೇಕು ಅನ್ನೋಂತ ಒಂದು ಬೇಡಿಕೆಯನ್ನು ಕೂಡ ಇಟ್ಟಿರ್ತಕ್ಕಂಥದ್ದು. ಅಂದ್ರೆ ಪ್ರತಿ ಟನ್ಗೆ 5,000 ರೂಪಾಯಿ ಅಷ್ಟು ರೈತನಿಗೆ ಸಿಕ್ಕಾಗ ಒಂದು ರೈತನಿಗೆ ಲಾಭ ಆಗಲಿದೆ ಅನ್ನೋಂತ ಒಂದು ಏನಂದ್ರೆ ಪ್ರಮುಖವಾದಂತ ಇಲ್ಲಿ ಡಿಮಾಂಡ್ ರೈತರು ಇರ್ತಕ್ಕಂಥದ್ದು. ಹಾಗಾಗಿ ಸದ್ಯಕ್ಕೆ ಸರ್ಕಾರ ರೈತರು ಮತ್ತು ಏನು ಇರ್ತಕ್ಕಂಥ ಡಿಮಾಂಡ್ ಏನಿದೆ ಪ್ರತಿ ಟನ್ಗೆ ಏನಿದೆ ಆ ನಿಟ್ಟಿನಲ್ಲಿ ಒಂದು ದರ ಘೋಷಣೆಗೆ ಒಂದು ಮುಂದಾಗಲಿದೆ ಅಂತ ಹೇಳ್ಬೋದು. ಈಗ ಇರ್ತಕ್ಕಂಥ 3,200 ರೂಪಾಯಿಗೆ ಇನ್ನೊಂದು 100 ರೂಪಾಯಿ ಸೇರಿಸಿ 3,300 ರೂಪಾಯಿ ದರ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಇದಕ್ಕೆ ಈಗ ರೈತರು ಒಪ್ಪಿಗೆ ಸೂಚಿಸ್ತಾರಾ ಇಲ್ವಾ ಅನ್ನೋಂಥದ್ದು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಈಗ HK Patil ಹಿರಿಯ ನಾಯಕರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ರೈತ ಹೋರಾಟದ ಮನವೊಲಿಸಲು ಜೊತೆಗೆ ಸರ್ಕಾರದ ಸಂದೇಶವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗೆ.